ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ನಿಮ್ಮ ಒಂದು ಚಾನಲ್ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ, ಹಾಗೆ ನಿಮಗೆ ಇನ್ಫಾರ್ಮೇಷನ್ ಕೂಡ ಆದಷ್ಟು ಬೇಗ ತಲುಪುತ್ತೆ. ಓಕೆ, ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ವಿದ್ಯಾರ್ಥಿಗಳೇ, ನೀವೆಲ್ಲ ಏನು ಮೊದಲೆಲ್ಲ ಎಕ್ಸಾಮ್ ಏನು ಬರಿತಾ ಇದ್ರಿ, SSLC ಒಂದು SSC ಏನು ಎಕ್ಸಾಮ್ ಮಾಡ್ತಾಯಿದ್ರಿ, GD ಆಗಿರ್ಬೋದು, MTS ಆಗಿರ್ಬೋದು, ಈ ಒಂದು ಪರೀಕ್ಷೆಗಳನ್ನು ಬರೀತಾ ಒಂದು ಸಮಯದಲ್ಲಿ ಏನು ಮಾಡ್ತಾರೆ ಅವರು 10 ದಿನಕ್ಕಿಂತ ಮುಂಚೆ ನಿಮ್ಮ ಒಂದು ಎಕ್ಸಾಮ್ ಸಿಟಿ ಮತ್ತು ಡೇಟನ್ನು ಅವರು ಒಂದು ವೆಬ್ಸೈಟ್ನಲ್ಲಿ ಪ್ರಕಟಣೆ ಮಾಡ್ತಿದ್ರು. ಬಟ್ ಈ ಬಾರಿ ಅವ್ರು ಏನು ಮಾಡ್ತಾರೆ ಅಂದರೆ ಒಂದು ಹೊಸದಾಗಿ ಒಂದು ಹೊಸ ಸಿಸ್ಟಮ್ನ ತಂದಿದ್ದಾರೆ. ಸೊ ಯಾವ ರೀತಿಯಾಗಿ ಆ ಒಂದು ಸಿಸ್ಟಮ್ನ ತಂದರೆ ಯಾವ ರೀತಿಯಾಗಿ ಚೆಕ್ ಮಾಡೋದಂತ ಇಂದಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಮೊದಲೆಲ್ಲ ಏನು ಮಾಡ್ತೀರಂದರೆ, ನೀವೇನಾದರೂ ಫಾರ್ ಎಕ್ಸಾಂಪಲ್ ನೀವು ಯಾವುದಾದ್ರೂ ಒಂದು ಎಕ್ಸಾಮ್ದು ಎಕ್ಸಾಮ್ ಸಿಟಿ ಅಥವಾ ಅಡ್ಮಿಟ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಆಯಾ ರಾಜ್ಯದ ಒಂದು ವೆಬ್ಸೈಟ್ಗಳಿದ್ವು. ಇವಾಗ ನಮ್ಮದು ಕರ್ನಾಟಕದ SSC KKR ಅಂತ ಇತ್ತು. ಈ ಒಂದು ವೆಬ್ಸೈಟಲ್ಲಿ ನೀವು ಇಲ್ಲಿ ಹೋಗ್ತಾಯಿದ್ರಿ, ಇಲ್ಲಿ ಲಿಂಕ್ ಇರ್ತಾ ಇತ್ತು. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಯಾವುದಾದ್ರು ಒಂದು ಈಗ ಇವಾಗ ನೀವು ಮೊನ್ನೆ ಅಷ್ಟೇ ಚೆಕ್ ಮಾಡಿದ್ದೀರಾ, ಇಲ್ಲಿದೆ ನೋಡಿ, click here to know the application status of constable GD ಅಂತ ಏನಿದೆಯಲ್ಲ. ಸೊ ನೀವು ಮೊನ್ನೆ ಅಪ್ಲಿಕೇಶನ್ ಸ್ಟೇಟಸ್ ಅಡ್ಮಿಟೆಡ್ ಆಗಿದೆ ಅಂತ ಚೆಕ್ ಮಾಡಬೇಕಂದ್ರೆ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ತಾಯಿದ್ರಿ. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾಗಿ ಬರ್ತಾಯಿತ್ತು, ಇಲ್ಲಿ ಚೆಕ್ ಮಾಡ್ತಾಯಿದ್ರಿ. ಬಟ್ ಇವಾಗ ಅವರು ಏನು ಹೊಸದಾಗಿ ಚೇಂಜ್ನ ಮಾಡಿದ್ದಾರೆ. ಸೊ ಏನು ಬದಲಾವಣೆ ಅಂತ ನಾವು ನೋಡ್ತಾ ಹೋಗೋದಾದರೆ, ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಓಕೆ, ಸೊ ಇಲ್ಲಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಫಿಷಿಯಲ್ ನೋಟಿಫಿಕೇಷನ್ನ ಹೊರಡಿಸಿದ್ದಾರೆ. ಇಲ್ಲಿದೆ ನೋಡ್ತಾ ಇರ್ಬೋದು. ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಓಕೆ, ಒಂದು ನಿಮಿಷ, ಅದು ಡೌನ್ಲೋಡ್ ಆಗುತ್ತೆ. ಓಕೆ, ಸೊ ನೋಟಿಫಿಕೇಷನಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಬಾರಿಯ ಒಂದು ಏನು SSC ಎಕ್ಸಾಮ್ದು ಕಂಪ್ಲೀಟಾಗಿ ಅವರು ಅವರ ಒಂದು ವೆಬ್ಸೈಟ್ ಆದಂಥ ಯಾವುದಂದರೆ SSC government ಅಂತ ಏನು ವೆಬ್ಸೈಟ್ ಇದೆ, ನಾನಿವಾಗ ಓಪನ್ ಮಾಡ್ತಾ ಇದ್ದೆ ನೋಡಿ, sscgovernment.in ಅಂತ ಇದೆ. ಸೊ ಮೊದಲು SSC NIC ಅಂತ ಇತ್ತು. ಸೊ ಮೊದಲಿಂದ ವೆಬ್ಸೈಟು ಈ ರೀತಿ ಕೆಳಗಡೆ ಬರುತ್ತೆ. ಸೊ ಪ್ರೆಸೆಂಟ್ ಇವಾಗಿನ ವೆಬ್ಸೈಟು ಇದು ಬರುತ್ತೆ. ಸೊ ಇದರಲ್ಲಿ ನೀವೇನು ಮಾಡಬೇಕಾಗುತ್ತಂದರೆ, ಇದರಲ್ಲಿ ಓಪನ್ ಮಾಡಿಬಿಟ್ಟು ಫಸ್ಟು ಇದರಲ್ಲಿ ಓಪನ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ 3 ಲೈನ್ ಕಾಣಿಸ್ತಿರುತ್ತೆ. ಸೊ ಈ ಒಂದು ಲೈನ್ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಲಾಗಿನ್ ಅಂತ ಒಂದು ಆಪ್ಷನ್ ಬರುತ್ತೆ.
ಓಕೆ, ಸೊ ಆ ಒಂದು ಲಾಗಿನ್ ಅಂತ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು ವೆಬ್ಸೈಟಲ್ಲಿ ನೀವು ಲಾಗಿನ್ ಆಗಿಬಿಟ್ಟು ನಿಮ್ಮ ಒಂದು ಎಕ್ಸಾಮ್ ಸಿಟಿ ಸೆಂಟರ್ಗಳನ್ನ ನೋಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಅಡ್ಮಿಟ್ ಕಾರ್ಡ್ ಅಂತ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಅಡ್ಮಿಟ್ ಕಾರ್ಡ್ ಫಾರ್ ಸ್ಟೀನೋಗ್ರಾಫರ್ ಅಂತ ಇದೆ 2024. ಸೊ ಅದೇ ಥರ ಇಲ್ಲಿ ನಿಮಗೆ ಕಾನ್ಸ್ಟೇಬಲ್ ಕೂಡ ಬರುತ್ತೆ, SSC GD constable ಕೂಡ ಇಲ್ಲಿ ಬರುತ್ತೆ. ಸೊ ಇದರಿಂದ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಹೊಸ ರೂಲ್ಸ್ಗಳನ್ನು ನಾವು ಕಂಪ್ಲೀಟಾಗಿ ತಿಳ್ಕೊಳ್ತಾ ಹೋಗೋದಾದರೆ, ಸೊ ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಅವರು ಹೊಸದಾಗಿ ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ, ಇವತ್ತಷ್ಟೇ ಬಿಟ್ಟಿರೋದು ಇವಾಗ. ಸೊ ಏನಪ್ಪ ಅಂದರೆ, Constable GD in Central Armed Police Forces, SSF Rifleman, Assam Rifles and Sepoy in Narcotics Control Bureau examination 2025 information regarding city of examination and admission certificate ಅಂತ ಬಿಟ್ಟಿದ್ದಾರೆ. ಅಂದರೆ ಈ ಒಂದು SLC ಒಂದು GD N exams ಇದೆ, ಈ ಒಂದು GD ಎಕ್ಸಾಮ್ನ ಒಂದು ಎಕ್ಸಾಮಿನೇಷನ್ ಸಿಟಿ ಮತ್ತು ಒಂದು ಅಡ್ಮಿಟ್ ಕಾರ್ಡ್ ಬಿಡೋದ್ರ ಬಗ್ಗೆ ಒಂದು ನೋಟಿಫಿಕೇಶನ್ ಅಂತ ಹೆಡ್ಲೈನ್ ಅವ್ರು ಹಾಕಿದ್ದಾರೆ. ಸೊ ಏನಪ್ಪ ಅಂದರೆ, the candidate of constable GD in Central Armed Police Forces ಯಾವ್ಯಾವುದು ಬೇರೆ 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 ವಿಭಾಗಗಳಿದೆಯಲ್ಲ ಅದರಲ್ಲಿ, so can view their schedule examination dates from 26. So ನಾಳೆಯಿಂದ ನಿಮಗೆ ನಿಮ್ಮೊಂದು ಎಕ್ಸಾಮು ಸ್ಟೇಟಸ್ನ ನೋಡ್ಕೊಳ್ಳೋದಕ್ಕೆ ಬರುತ್ತೆ. ಅಂದರೆ ಎಕ್ಸಾಮಿನೇಷನ್ ನಿಮ್ಮ ಸಿಟಿ ಯಾವುದು ಮತ್ತು ಯಾವ ದಿನದಿಂದ ಎಕ್ಸಾಮ್ಸ್ ಇದೆ ಅನ್ನೋದನ್ನು ನೋಡ್ಕೊಳ್ಳೋಕೆ ಬರುತ್ತೆ. ಯಾವುದರ ಮುಖಾಂತರ ಅಂದರೆ, by logging in through the designated login module on the website of the commission sscgovernment.in. So ಅವರು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿದರೆ ಈ ವೆಬ್ಸೈಟಲ್ಲೇ ಪ್ರಕಟ ಆಗುತ್ತೆ ಅಂತ. ಮೊದಲೆಲ್ಲ ಬೇರೆ ಬೇರೆ ವೆಬ್ಸೈಟಲ್ಲಿ ಬರ್ತಾಯಿತ್ತು, ಒಂದು ಲಿಂಕ್ ಮುಖಾಂತರ ನೀವು ನೋಡ್ತಾ ಇದ್ರಿ. ಸೊ ಇವಾಗ ನೀವು ಈ ಒಂದು SSC ಗೌರ್ಮೆಂಟ್ನಲ್ಲಿ ಲಾಗಿನ್ ಆಗಿಬಿಟ್ಟು ನೋಡ್ಕೋಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್ ಅವರು ಹೇಳಿರುವಂಥ ಪಾಯಿಂಟ್ಸ್ಗಳೆಂದರೆ ತುಂಬ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಳಿ, ಹೊಸ ರೂಲ್ಸ್ಗಳಿದ್ದಾವೆ. ಸೊ ಇದನ್ನು ನೀವು ಖಂಡಿತ ಫಾಲೋ ಮಾಡಲೇಬೇಕಾಗತ್ತೆ. ಸೊ ಏನಂದರೆ, city details for the said examination will be available 10 days before commencement of the particular shift of examination. So ನಿಮ್ಮ ಒಂದು ಶಿಫ್ಟ್ನ ಏನೇ ಇರುತ್ತೆ, ನಿಮ್ಮ ಫಾರ್ ಎಕ್ಸಾಂಪಲ್ ಇವಾಗ ಫೆಬ್ರವರಿ 4ಕ್ಕೆ ಯಾರ್ದು ಶಿಫ್ಟ್ ಇರುತ್ತೆ ಅವ್ರಿಗೆಲ್ರಿಗೂ ಕೂಡ ನಾಳೆನೇ ನೀವೊಂದು ನೋಡ್ಕೋಬೋದಾಗಿರುತ್ತೆ. ಸೊ ನಿಮ್ಮದು ಒಂದು ಶಿಫ್ಟ್ನ 10 ಡೇಸ್ ಬಿಫೋರ್ ಬರುತ್ತೆ ಅಂತ ಹೇಳ್ತಿದ್ದಾರೆ ಅವರು. ನಿಮ್ಮ ಒಂದು ಎಕ್ಸಾಮ್ ಯಾವಾಗಿರುತ್ತೆ, ಫಾರ್ ಎಕ್ಸಾಂಪಲ್ ಇವಾಗ ಫೆಬ್ರವರಿ 15ಕ್ಕೆ ಯಾರಾದರೂ ಇದ್ದರೆ ಅವ್ರು ನಾಳೆ ನೋಡಿದ್ರೆ ಅವರಿಗೆ ತೋರಿಸೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಏನಾಗುತ್ತೆ ಅಂತ ಸೊ ನಾಳೆನೇ ಗೊತ್ತಾಗುತ್ತೆ. ಅದಾದಮೇಲೆ admission certificate cum commission copy for the said examination will be available downloaded before 4 days. ಹೌದು, ಅವ್ರು ಯಾವಾಗಲೂ ಕೂಡ ನಿಮ್ಮ ಎಕ್ಸಾಮು ಇರೋದಕ್ಕಿಂತ 4 ದಿವಸ ಮುಂಚೆ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ನವರು ಬಿಡ್ತಾರೆ. ಸೊ ಇನ್ನು ವಿಶೇಷವಾಗಿ ಇಲ್ಲಿ ಹೊಸ ರೂಲ್ಸ್ ಏನಪ್ಪ ಅಂದರೆ, ಅದನ್ನು ಕೂಡ sscgovernment.in ನಿಮಗೆ ಒಂದು ಅಡ್ಮಿಟ್ ಕಾರ್ಡ್ ಸಿಗುತ್ತೆ.
So next ಇನ್ನು ಮೇನ್ ಆಗಿ ಅವ್ರು ಹೇಳ್ತಿರೋದು ಏನಂದರೆ, for illustration purpose candidate whose examination schedule on 10/2/2025 ಅಂತ ಇದೆ. ಸೊ ಫೆಬ್ರವರಿ 10ರಂದು ಯಾರಿದೆ ಅಂದರೆ ಅವ್ರದ್ದು ಫೆಬ್ರವರಿ 10ಕ್ಕೆ ಯಾರು ಎಕ್ಸಾಮ್ಸ್ ಇದೆ ಅವ್ರದ್ದು ಫೆಬ್ರವರಿ 1ಕ್ಕೆ ಬರುತ್ತೆ. ಅದೇ ನಾನು ಹೇಳಿದ್ನಲ್ಲ, ಅವ್ರ ಎಕ್ಸಾಮ್ಸು ಫಾರ್ ಎಕ್ಸಾಂಪಲ್ ಇವಾಗ ಯಾವಾಗಿರುತ್ತೋ ಆ ದಿನಕ್ಕಿಂತ 10 ದಿನ ಮುಂಚೆ ಬರುತ್ತೆ ಅಂತ ಹೇಳಿದ್ದಾರೆ ಕ್ಲಿಯರ್ ಆಗಿ. ಅದಾದಮೇಲೆ ಫಾರ್ ಎಕ್ಸಾಂಪಲ್ ಇವಾಗ 26/1/2025ಗೆ candidates are advised to check the status of their admission certificate cum commission copy. So ನೀವು 26 ಅಂದರೆ ನಾಳೆ ನಿಮಗೆ ಒಂದು ಕಮಿಷನ್ ಕಾಪಿನ ಚೆಕ್ ಮಾಡ್ಕೋದಕ್ಕೆ ಸಿಗುತ್ತೆ. ಸೊ ಇನ್ನು ಮೇನ್ ಪಾಯಿಂಟ್ ಇದೇನಪ್ಪ ಅಂದರೆ, ಇವಾಗ ಹೊಸದಾಗಿ ಇವರು ಈ ಬಾರಿ ಮಾಡುವಂಥ ರೂಲ್ಸ್ ಅಂದರೆ candidate may note that admission certificate has been modified as the admission certificate cum commission copy. So commission copy ಅಂತ ನಿಮಗೆ ಒಂದು ಎಕ್ಸಾಮ್ಸ್ ಬರೆಯೋಕೆ ಹೋದರೆ ತೊಗೊಳ್ದಿರೋ, ಮೊದಲು ಬರ್ದಿರೋರು ಗೊತ್ತಿರುತ್ತೆ, ಹೊಸದಾಗಿ ಯಾರಾದರೂ ಬರ್ತಾ ಇದ್ದರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಒಂದು ಕಮಿಷನ್ ಕಾಪಿ ಅಂತ ಅವ್ರು ಕೊಡ್ತಾ ಇದ್ರು, ಅದರಲ್ಲಿ ನೀವು ಬರ್ದು ಏನಾದರೂ ಒಂದು ಪ್ಯಾರಾಗ್ರಾಫ್ ಇರುತ್ತೆ ಅದು ಬರೆದು ಕೊಡ್ತಾ ಇದ್ರಿ. ಬಟ್ ಇವಾಗ ಏನಪ್ಪ ಅಂದರೆ ನಿಮ್ಮ ಒಂದು ಹಾಲ್ ಟಿಕೆಟ್, ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಏನಿರುತ್ತೆ ಅದರಲ್ಲೇ ಬರುತ್ತೆ. And at the same will be retained at the examination centre as record of the commission. Accordingly the candidates are advised to keep an additional copy of their admission certificate. So ಏನಂದರೆ ನಿಮ್ಮ ಒಂದು ಹಾಲ್ ಟಿಕೆಟ್ ಏನು ಅಡ್ಮಿಟ್ ಕಾರ್ಡ್ ಅಂತ ಹೇಳ್ತೀವಿ ಅದನ್ನು ಅವರು ವಾಪಸ್ ತಗೊಳ್ತಾರೆ, ನೀವು ಎಕ್ಸಾಮ್ಸ್ ಬರೆದ ಮೇಲೆ ನಿಮಗೆ ಕೊಡೋದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಒಂದು ಎಕ್ಸ್ಟ್ರಾ ಅಡ್ಮಿಟ್ ಕಾರ್ಡ್ ಜೆರಾಕ್ಸ್ನ ನಿಮ್ಮ ಹತ್ರ ಇಟ್ಕೊಳ್ಳಿ, ಯಾಕಂದರೆ ನೀವು ನಾಳೆ ಸೆಲೆಕ್ಟ್ ಆದರೆ ನಾನು ಈ ಒಂದು ಅಡ್ಮಿಟ್ ಕಾರ್ಡ್ ಇದೆ ನನ್ನ ಹತ್ರ, ಇದರಿಂದ ಎಕ್ಸಾಮ್ ಬರ್ತಿದ್ದೀನಿ ಅಂತ ನಿಮಗೆ ಹೇಳಕ್ಕೆ ಬರುತ್ತೆ. ಸೊ ಇದು ಎಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಒಂದು ಹಾಲ್ ಟಿಕೆಟ್ನ 2 ಪ್ರಿಂಟ್ ತೆಗೆಸ್ಕೊಳ್ಳಿ, ಒಂದು ಪ್ರಿಂಟ್ನ ಎಕ್ಸಾಮ್ಸ್ಗೆ ಒಯ್ದು ಅಲ್ಲಿ ಅವರು ಒಂದು ಪ್ಯಾರ ಇರುತ್ತೆ, ಆ ಒಂದು ಪ್ಯಾರಾದಲ್ಲಿ ಬರೆದ್ಬಿಟ್ಟು ಕಮಿಷನ್ ಕಾಪಿ ಮತ್ತು ನಿಮ್ಮ ಹಾಲ್ ಟಿಕೆಟ್ ಎರಡು ಒಂದರಲ್ಲಿರೋದ್ರಿಂದ ಅದನ್ನು ಅವರು ತಗೋತಿದ್ದಾರೆ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಂಪೂರ್ಣವಾಗಿ ಏನು ಇದೆ ಈ ಒಂದು ನೋಟಿಫಿಕೇಷನಲ್ಲಿ ಸಂಪೂರ್ಣವಾಗಿ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನಾಳೆ ಎಕ್ಸಾಮ್ ಸಿಟಿ ನೋಡೋದಕ್ಕೆ, ಎಕ್ಸಾಮ್ ಸಿಟಿ ಮತ್ತು ಡೇಟ್ ನೋಡೋದಕ್ಕೆ ಬಿಡ್ತಾರೆ ಲಿಂಕು, ಆ ಲಿಂಕು ನಮ್ಮ Telegram ನಲ್ಲಿ ಹಾಕ್ತೀವಿ. ಸೊ ಆ ಒಂದು ಕಾರಣಕ್ಕಾಗಿ ಹಿಂದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಒಂದು ಹೊಸ ಅಪ್ಡೇಟ್ ಜೊತೆ, ಮತ್ತೆ ಒಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ. Thank you.